ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 digital content. ನಾನು ಮೈಸೂರಿನ ಪ್ರತಿನಿಧಿ ಆನಂದ್. ಮೊನ್ನೆ ಅಷ್ಟೇ ಮೈಸೂರಿನಲ್ಲಿ ಒಂದು ಘಟನೆ ನಡೆದಿತ್ತು. ರಾತ್ರೋರಾತ್ರಿ ಮನೆಯಲ್ಲಿ ಇದ್ದಂಥ ಒಂಟಿ ಮಹಿಳೆ ಮೇಲೆ ಇಬ್ಬರು ದುಷ್ಕರ್ಮಿಗಳು ಪೆಟ್ರೋಲನ್ನು ಸುರಿದು ಗ್ಯಾಸನ್ನು ಆನ್ ಮಾಡಿ ಸಾಯಿಸುವಂತ ಕೆಲಸಕ್ಕೆ ಕೈ ಹಾಕಿದ್ರು. ಈ ಘಟನೆಯನ್ನ ಬೆನ್ನತ್ತಿದಂತಹ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಇದರ ಸತ್ಯಾಸತ್ಯತೆಯನ್ನ ಹೊರಗೆಳೆದಿರುವಂಥದ್ದು. ಸದ್ಯ ಪತಿಯಿಂದಲೇ ಪತ್ನಿಗೆ ಸುಪಾರಿ ಅಂದ್ರೆ ಕೊಲ್ಲಲಿಕ್ಕೆ ಸುಪಾರಿ ಕೊಟ್ಟಿರುವಂಥದ್ದು ಅಂತೇಳಿ ಈಗ ಪೊಲೀಸರು ಕಂಡು ಹಿಡಿದಿರುವಂಥದ್ದು ಸದ್ಯ. ಆದ್ರೆ ಇದೀಗ ಈ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು. ಒಂದು ಕಡೆ ಏನು ಅರೆಸ್ಟ್ ಆಗಿರುವಂಥ ಆರೋಪಿಗಳು ಈಕೆಯ ಗಂಡನೇ ನನಗೆ ಆಕೆನ ಕೊಲ್ಲಲು ಸುಪಾರಿಯನ್ನ ಕೊಟ್ಟಿದ್ರು ಅನ್ನುವ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರೆ, ಗಂಡ ಮಾತ್ರ ಇದನ್ನು ಯಾವುದೇ ಕಾರಣಕ್ಕೂ ಒಪ್ತಾ ಇಲ್ಲ, ನನ್ನ ಹಾಗೂ ನನ್ನ ಹೆಂಡತಿಯ ನಡುವೆ ಏನೂ ಇಲ್ಲ, ನಾನು ಈ ಸುಪಾರಿಯನ್ನ ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ರೆ, ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಪತ್ನಿ ನಾಗರತ್ನ ಏನಿದ್ದಾರೆ, ಇವರು ಸಹ ನನ್ನ ಗಂಡ ಈ ಕೃತ್ಯವನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನನ್ನ ಗಂಡನದ್ದು ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಇದರ ಜೊತೆಗೆ ಈ ಘಟನೆಯ ಒಂದಷ್ಟು ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಮೂಲತಃ ಮೈಸೂರಿನವರೇ ಆದ ನಾಗರತ್ನ ಮಹೇಶ್ ಸುಮಾರು 18 ವರ್ಷಗಳ ಹಿಂದಷ್ಟೇ ಮದುವೆ ಆಗಿರ್ತಾರೆ. ಇಬ್ಬರಿಗೂ ಕೂಡ ಮಕ್ಕಳಿರೋದಿಲ್ಲ. ಆದ್ರೆ ಪೊಲೀಸರ ಮಾಹಿತಿಯ ಪ್ರಕಾರ ಕಳೆದ 18 ವರ್ಷಗಳಿಂದಲೂ ಕೂಡ ಇಬ್ಬರಿಗೂ ಅನ್ಯೋನ್ಯವಾಗಿರುತ್ತೆ. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಇಬ್ಬರಿಗೂ ಅನ್ಯೋನ್ಯತೆ ಕಡಿಮೆ ಆಗಿರುತ್ತೆ. ಆ ಪತ್ನಿಯ ವರ್ತನೆಯಿಂದ ಗಂಡ ಮಹೇಶ್ ಬೇಸತ್ತಿರ್ತಾನೆ. ಯಾಕಂತ ಹೇಳಿದ್ರೆ ಆಕೆ ಗಂಡನ ಪಾನಿಪುರಿ ವ್ಯಾಪಾರದಲ್ಲಿ ಸಾಕಷ್ಟು ಹಣವನ್ನ ಮಾಡ್ತಾ ಇರ್ತಾನೆ. ಅಲ್ಲದೆ ಒಂದಷ್ಟು ಮಂದಿಗೆ ನೂತನವಾಗಿ ಬಂಗಾರಪೇಟೆಯ ಪಾನಿಪುರಿಯ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಹೊಸ ಹೊಸ ಒಂದೊಂದಷ್ಟು ಇದನ್ನು ಸಹ ಕೊಡ್ತಾ ಇರ್ತಾನೆ. ಇಲ್ಲಿ ಕೆಲಸಕ್ಕೆ ಕಲೀಲಿಕ್ಕೆ ಬಂದಿದ್ದಂಥ ಹುಡುಗರಿಗೆ ಈತ ಸುಪಾರಿಯನ್ನ ಕೊಟ್ಟಿದ್ದು ಅಂತ ಪೊಲೀಸರು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಆದರೆ ಹೆಂಡತಿ ಗಂಡನಿಗೆ ಯಾವುದೇ ರೀತಿಯ ಒಂದು ರೀತಿಯ ಮರ್ಯಾದೆಯನ್ನು ಸಹ ಕೊಡ್ತಾ ಇರಲಿಲ್ಲ ಒಂದು ಕಡೆ. ಮತ್ತೊಂದು ಕಡೆ ಗಂಡನಿಂದ ಹಣವನ್ನು ಪಡೆದು ಅದನ್ನ ಬಡ್ಡಿಗೆ ಬಿಡ್ತಾ ಇದ್ಲು. ಅಲ್ಲದೆ ಗಂಡನಿಗೆ ಯಾವುದೇ ಮರ್ಯಾದೆಯನ್ನು ಕೊಡದೆ ಕೊಟ್ಟೆ ಹಣವನ್ನು ಕೂಡ ವಾಪಸ್ ಕೊಡ್ತಾ ಇರಲಿಲ್ಲ, ಬೇಕಾಬಿಟ್ಟಿ ಮಾತುಗಳನ್ನ ಆಡ್ತಾ ಇದ್ಲು. ಆ ಹಿನ್ನೆಲೆಯಲ್ಲೇ ಹೆಂಡತಿಯ ವರ್ತನೆಯಿಂದ ಬೇಸತ್ತ ಗಂಡ ಮಹೇಶ್ ಏನಿದ್ದಾನೆ, ಈಕೆ ಈ ಹುಡುಗರಿಗೆ ಸುಪಾರಿಯನ್ನು ಕೊಟ್ಟು ನನ್ನ ಹೆಂಡತಿಯನ್ನ ಕೊಲ್ಲಿ ಅಂತ ಹೇಳಿದ್ದು ಅನ್ನುವಂಥದ್ದು ಪೊಲೀಸ್ ವರದಿ. ಆದ್ರೆ ಸದ್ಯ ಇನ್ನು ಈ ಕೊಲೆಗೆ ಯತ್ನಿಸಿದಂಥ ಆರೋಪಿಗಳು ಹಾಗೂ ಗಂಡ ಮಹೇಶ್ ಏನಿದೆ ಇವರೆಲ್ಲರನ್ನೂ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಪೊಲೀಸರದ್ದು ಒಂದು ರೀತಿಯ ಹೇಳಿಕೆ ಅದು, ಇನ್ನು ನನ್ನ ಗಂಡ ಈ ಕೃತ್ಯವನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ನನ್ನ ಹಾಗೂ ನನ್ನ ಗಂಡನ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಏನು ನಾಗರತ್ನ ಹೇಳ್ತಾ ಇರುವಂಥದ್ದು. ಇದು ಒಂದು ಕಡೆ. ಅದೇ ಇನ್ನು ಮನೆ ಓನರ್ ಸಹ ಹೇಳ್ತಾ ಇರ್ತಾರೆ, ಇಬ್ಬರು ಸಹ ಸುಮಾರು 5 ವರ್ಷಗಳಿಂದ ನಮ್ಮ ಮನೆಯಲ್ಲೇ ಬಾಡಿಗೆಗೆ ಇದ್ರು, ಯಾವುದೇ ರೀತಿಯ ಜಗಳ ಆಗ್ಲು ಯಾವುದೇ ಜಗಳ ಏನು ಕೂಡ ಇರಲಿಲ್ಲ. ಆದ್ರೆ ಒಳೊಳಗೆ ಏನಿತ್ತು ನಮಗೆ ಗೊತ್ತಿಲ್ಲ. ಆದ್ರೆ ಈ ಕೃತ್ಯವನ್ನು ಈತನೇ ಮಾಡಿದ್ದಾನೆ ಅಂತ ಹೇಳಿದ್ರೆ ನಮಗೂ ಕೂಡ ನಂಬೋಕೆ ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಕೊಡ್ತಾ ಇರುವಂಥ. ಇನ್ನು ಮಹೇಶ ತಾಯಿ ಏನಿದ್ದಾರೆ ಕಮಲಮ್ಮ, ಅವರು ಸಹ ಹೇಳ್ತಾ ಇರುವಂಥದ್ದು, ನನ್ನ ಸೊಸೆ ಹಾಗೂ ನನ್ನ ಮಗನ ನಡುವೆ ಯಾವುದೇ ಗೊಂದಲಗಳು ಇರಲಿಲ್ಲ, ಆತ ಆಕೆಯನ್ನ ಕೊಲ್ಲಲೇಬೇಕಾಗಿದ್ರೆ ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ, ಇದರಲ್ಲಿ ನನ್ನ ಮಗನ ಪಾತ್ರ ಏನೂ ಇಲ್ಲ, ಇಲ್ಲಿ ಬೇರೆ ಏನೋ ಸಂಚಿದೆ ಅನ್ನುವಂಥ ನಿಟ್ಟಿನಲ್ಲಿ ತಾಯಿ ಮಾತಾಡ್ತಾ ಇರುವಂಥದ್ದು. ಒಂದು ರೀತಿಯಾಗಿ ಏನು ಮಹಿಳೆಯ ಮನೆಗೆ ನುಗ್ಗಿ ಆಕೆಯನ್ನು ಕೊಲ್ಲಲಿಕ್ಕೆ ಯತ್ನಿಸಿದಂಥ ಅಪರಿಚಿತರನ್ನ ಪೊಲೀಸರು ಅರೆಸ್ಟ್ ಮಾಡಿದಾಗ ಗಂಡನಿಂದಲೇ ಸುಪಾರಿ ಬಂದಿತ್ತು ಅನ್ನೋದು ಒಂದು ಕತೆ. ಆದರೆ ಇದೀಗ ಈ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು ಆಕೆಯ ಪತ್ನಿಯಿಂದ. ಯಾಕೆಂದ್ರೆ ಪತ್ನಿ ನನ್ನ ಗಂಡ ಈ ರೀತಿ ಮಾಡಿದ್ದಾನೆ ಅಂತ ಒಪ್ಕೊಳ್ತಾ ಇಲ್ಲ, ಆಕೆ ನನ್ನ ಹಾಗೂ ನನ್ನ ಗಂಡನ ನಡುವೆ ಏನೂ ಇಲ್ಲ ಈ ಅಂತ ನಿಟ್ಟಿನಲ್ಲಿ ಮಾತನಾಡ್ತಾ ಇರೋದು ಸದ್ಯಕ್ಕೆ ಈಗ ಒಂದು ರೀತಿಯ ಗೊಂದಲಗಳನ್ನು ಸಹ ಸೃಷ್ಟಿಸ್ತಾ ಇದೆ. ಆದರೆ ಏನೇ ಇರಲಿ, ಪೊಲೀಸರು ತಮ್ಮ ವರದಿಯನ್ನು ಈಗಾಗಲೇ ಕೋರ್ಟ್ಗೆ, ಅಂದ್ರೆ ಆರೋಪಿಗಳನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅಲ್ಲದೆ ಏನು ಸುಪಾರಿ ತೆಗೆದುಕೊಂಡಿದ್ದಂಥ ಹುಡುಗರನ್ನು ಸಹ ಅರೆಸ್ಟ್ ಮಾಡಿ ಅವರ ಹೇಳಿಕೆಗಳನ್ನು ಕೂಡ ದಾಖಲಿಸಿಕೊಂಡಿರುವಂಥದ್ದು. ಪತಿಯಿಂದಲೇ ಪತ್ನಿಯ ಹತ್ಯೆಗೆ ಸುಪಾರಿಯಾಗಿತ್ತು ಅನ್ನುವ ಒಂದು ಚಾರ್ಜ್ ಶೀಟ್ ಅನ್ನು ಸಹ ಹಾಕಲಾಗಿರುವಂಥದ್ದು. ಸದ್ಯ ಈ ಪ್ರಕರಣ ಎಲ್ಲಿ ಹೋಗಿ ನಿಲ್ಲುತ್ತೋ ಕಾದ್ ನೋಡ್ಬೇಕಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.